Chikkaballapur Lok Sabha ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ನಾಮಪತ್ರ ಸಲ್ಲಿಕೆ ಮತ್ತು ಬಹಿರಂಗ ಸಮಾವೇಶ ಹಿನ್ನೆಲೆ ಸೋಂಪುರ ಮತ್ತು ಸೋಲೂರು ಹೋಬಳಿಯಿಂದ ಸುಮಾರು ಇನ್ನೂರು ಕಾರುಗಳಲ್ಲಿ ಸಾವಿರಾರು ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಗುರುವಾರ Chikkaballapur ಕ್ಕೆ ತೆರಳಿದರು. ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ನಿಡವಂದ ಕ್ರಾಸ್ ಬಳಿ ಸೋಲೂರು ಮತ್ತು ಸೋಂಪುರ ಕಾರ್ಯಕರ್ತರು ಒಂದೆಡೆ ಜಮಾಯಿಸಿ ಹುಲಿಕುಂಟೆ ಟೋಲ್ ಮುಖಾಂತರ ದೊಡ್ಡಬಳ್ಳಾಪುರ ಮಾರ್ಗದಿಂದ Chikkaballapur ಕ್ಕೆ ಪಯಣ ಬೆಳೆಸಿದರು.
ಕಾರ್ಯಕರ್ತರ ವಾಹನಗಳಿಗೆ ಚಾಲನೆ ನೀಡಿ ಮಾತನಾಡಿದ ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ, ನೆಲಮಂಗಲ ತಾಲೂಕಿನಿಂದ ಸುಮಾರು ಐನೂರು ಕಾರುಗಳಲ್ಲಿ ನೆಲಮಂಗಲದಿಂದ ಒಂದು ತಂಡ, ಸೋಂಪುರ, ಸೋಲೂರು, ತ್ಯಾಮಗೊಂಡ್ಲು ಭಾಗದ ಕಾರ್ಯಕರ್ತರು ಮತ್ತೊಂದು ತಂಡವಾಗಿ ತೆರಳುತ್ತಿದ್ದೇವೆ. ನಮ್ಮ ಅಭ್ಯರ್ಥಿ ಎರಡು ಪಾಯಿಂಟ್ ಐದು ಲಕ್ಷ ಮತಗಳಲ್ಲಿ ಜಯಗಳಿಸುವುದು ನಿಶ್ಚಿತ. ತಾಲೂಕಿನಲ್ಲಿ ಇಪ್ಪತ್ತೈದು ಸಾವಿರ ಲೀಡ್ ನೀಡುವ ಗುರಿ ಹೊಂದಿದ್ದೇವೆ ಎಂದರು. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರೇ ಪ್ರಧಾನಿ ನರೇಂದ್ರ ಮೋದಿಯವರ ಆಡಳಿತವನ್ನು ಒಪ್ಪಿ ಮೈತ್ರಿಯಾಗಿರುವುದು. ತಾಲೂಕಿನಲ್ಲಿ ಹೊಸ ಶಕ್ತಿ ಬಂದಿದೆ. ಈ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿಯಾಗಿದ್ದರೆ ರಾಜ್ಯದಲ್ಲಿ ನಮ್ಮ ಸರ್ಕಾರ ಇರುತ್ತಿತ್ತು. ಮುಂದಿನ ದಿನಗಳಲ್ಲಿ ಮೈತ್ರಿಗೆ ಹೊಸ ಅರ್ಥ ಬಂದಿದೆ. ಬಿಸಿಲಲ್ಲೂ ಲೆಕ್ಕಿಸದೆ ಪ್ರಚಾರ ಕೈಗೊಳ್ಳುತ್ತೇವೆ. ದೇಶದ ಸುಭದ್ರತೆಗೆ ಎನ್ಡಿಎ ಮೈತ್ರಿಕೂಟ ಬೆಂಬಲಿಸಿ ಈ ಕ್ಷೇತ್ರದಲ್ಲೂ ಮೈತ್ರಿ ಅಭ್ಯರ್ಥಿಗೆ ಒಮ್ಮತದ ಸಂಘಟನೆಯ ಬಲ ಪ್ರದರ್ಶನ ಮಾಡುತ್ತೇವೆ ಎಂದರು.
ಇಡೀ ನೆಲಮಂಗಲ ತಾಲೂಕಿಂದ ಆರುನೂರು ಕಾರ್ಗೆ ಅಂತೇಳಿ ಪ್ರತಿ ಒಂದೊಂದು ಹೋಬಳಿ ಕೂಡ ನೂರು ನೂರೈವತ್ತು ಕಾರ್ ಬರಬೇಕು ಅಂತೇಳಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಈಗ ಎರಡೇ ಎರಡು ಪಾರ್ಟಿ ಅಂತಕ್ಕಂಥದ್ದಿಲ್ಲ, ಈಗ ಒಂದೇ ಇಬ್ಬರು ಸಮನ್ವಯ ಸಮಿತಿಯಲ್ಲಿ ಹೋಗ್ತಾ ಇರ್ತಕ್ಕಂಥದ್ರಿಂದ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡೂ ಕೂಡ ಸೇರಿ ಒಂದು ಐನೂರಿಂದ ಆರುನೂರು ಕಾರ್ ಹೋಗ್ತಾ ಇದ್ದೀವಿ. ಒಂದಂತೂ ಸತ್ಯ, ಯಾವುದೇ ಕಾರಣಕ್ಕೂ ಕೂಡ ಈ ಸಲ ಒಂದು ಎರಡು ಎರಡೂವರೆ ಲಕ್ಷದಲ್ಲಿ Chikkaballapur ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ, ಅದು ಕೂಡ ಸಂಶಯ ಇಲ್ಲ. ಎಕ್ಸ್ಪೆಷಲಿ ನಮ್ಮ ತಾಲೂಕಲ್ಲೂ ಕೂಡ ಹೋಸತಿ ಇದ್ದಿದ್ದ ವಾತಾವರಣನೇ ಬೇರೆ, ಈಗಿರ್ತಕ್ಕಂಥ ವಾತಾವರಣನೇ ಬೇರೆ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡು ಒಂದಾಗಿರೋದ್ರಿಂದ ಕನಿಷ್ಠ ಪಕ್ಷ ಒಂದು ಇಪ್ಪತ್ತೈದು ಸಾವಿರ ಓಟಾರು ಕೂಡ ಮುಂಚೂಣಿ ಕೊಡ್ತಕ್ಕಂಥ ಕೆಲಸ ಎಲ್ಲರೂ ಕೂಡ ಮಾಡ್ತೀವಿ. ದೇವೇಗೌಡರು ಸುಮಾರು ಇಪ್ಪತ್ತೈದು ವರ್ಷದಿಂದ ಪ್ರಧಾನಿಯಾಗಿರ್ತಕ್ಕಂಥವ್ರು, ಅವ್ರ ಮನಸ್ಸಲ್ಲಿ ಅನ್ಸೈತೆ ಬಹುಶಃ ಈ ದೇಶ ಮುಂದೆ ಉಳಿಬೇಕು ಅಂತಂದ್ರೆ ತುಂಬಾ ಅವಶ್ಯಕತೆ ಇರ್ತಕ್ಕಂಥದ್ದು ನರೇಂದ್ರ ಮೋದಿ ಅಂತೇಳಿ ದೇಶ ಆಳಿರ್ತಕ್ಕಂಥ ದೇವೇಗೌಡರ ಬೈಲಿ ಕೇಳಿದ್ಮೇಲೆ ನಾವು ಕೂಡ ಯುವಕರಾದವರು, ಈಗ ರಾಜ್ಯದಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಎಚ್ಚೆತ್ಕೋಬೇಕಾಗ್ತದೆ. ದೇವೇಗೌಡರ ಬಾಯಲ್ಲಿ ಅಂತ ಮಾತು ಬಂದಿದೆ ಅಂದಮೇಲೆ ನಾವು ಯೋಚನೆ ಮಾಡಿ ಇವತ್ತು ಭಾರತೀಯ ಜನತಾ ಪಾರ್ಟಿನ ಸಂಘಟನೆ ಮಾಡಿ ನರೇಂದ್ರ ಮೋದಿ ಅವ್ರನ್ನ ಮತ್ತೊಮ್ಮೆ ಪ್ರಧಾನಿ ನೋಡ್ಬೇಕು ಅಂತಕ್ಕಂಥ ಎಲ್ಲರೂ ಕೂಡ ಕನಸು. ಆ ನನ್ನ ದೇವೇಗೌಡರ ಸಮ್ಮುಖ ನಡೀತಾ ಇರ್ತಕ್ಕಂಥ ಚುನಾವಣೆ ಒಳಗೆ ದೇವೇಗೌಡರು ಮತ್ತು ಯಡಿಯೂರಪ್ಪರು, ನಮ್ಮ ನರೇಂದ್ರ ಮೋದಿ ಎಲ್ಲರೂ ಕೂಡ, ರಾಜ್ಯದ ನಾಯಕರೆಲ್ಲರೂ ಕೂಡ ಕುಮಾರಣ್ಣರ ಕೂತು ಮಾತಾಡೋದ್ರಿಂದ ನಮ್ಮಲ್ಲಿ ಯಾವುದೇ ಕೂಡ ಸಂಶಯ ಇಲ್ಲ, ಬಿರ್ಕಿಲ್ಲ. ಈ ಕೆಲಸ ವಿಧಾನಸಭೆಯಲ್ಲೇನೋ ಕೂಡ ಮಾಡಿದರೆ ಇವತ್ತು ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಎರಡೂ ಕೂಡ ಇವತ್ತು ಅಧಿಕಾರದಲ್ಲಿ ಇರ್ಬೋದಾಗಿತ್ತು. ಬಟ್ ಎಲ್ಲ ಒಂದು ಕಡೆ ಅಣ್ತಮ್ಮತನ ಅಂದಮೇಲೆ ಒಡಕಿದ್ದು ಸರ್ವೇ ಸಾಮಾನ್ಯ. ಬಟ್ ಮುಂದೆ ಯಾವ್ದು ಕಾರಣಕ್ಕೂ ಮುಂಬರ್ತಕ್ಕಂಥ ಎಲ್ಲ ಚುನಾವಣೆಯಲ್ಲೂ ಕೂಡ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಹೊಂದಾಣಿಕೆಯಲ್ಲಿ ಹೋಗ್ತೀವಿ. ಈ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಒಂದು ಇಪ್ಪತ್ತೈದು ಸಾವಿರ ಅಂತರಗಳು ನಾವು ಹೆಚ್ಚಿಗೆ ಮಾತಾಡ್ಕೊಂಡಂಥ ಕೆಲಸ ಮಾಡ್ತೀವಿ. ಇವತ್ತು ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ, ಅವರಿಗೆ ಸುಧಾಕರ್ ಅವ್ರು ಬಲ ಬಲ ತುಂಬಂತ ಕೆಲಸಕ್ಕೆ ಹೋಗ್ತಾ ಇದೀವಿ. ಅಂದ್ಕೊಂಡು ಎಲ್ಲರೂ ಕೂಡ ಒಳ್ಳೇದಾಗಲಿ, ಮುಂದೆ ಗೆಲ್ಲಂಥ ಕೆಲಸ ಸುಧಾಕರ್ ಸಿಗಲಿ ಅಂತೇಳಿ.
ಸೋಂಪುರ ಬಿಜೆಪಿ ಶಕ್ತಿ ಕೇಂದ್ರದ ಪ್ರಧಾನ ಕಾರ್ಯದರ್ಶಿ ಕಂಬಾಳು ಲಕ್ಷ್ಮೀಶ್ ಬಾಬು ಮಾತನಾಡಿ, ಇತ್ತೀಚೆಗೆ ಆಯ್ಕೆಯಾದ ನೂತನ ಬಿಜೆಪಿ ತಾಲೂಕು ಪದಾಧಿಕಾರಿಗಳಿಗೆ ಈ ಚುನಾವಣೆ ಹೊಸ ಚೈತನ್ಯ ನೀಡುತ್ತದೆ. ಜೆಡಿಎಸ್ ಬಿಜೆಪಿ ಮೈತ್ರಿ ಸಂಘಟನೆ ಗ್ರಾಮೀಣ ಪ್ರದೇಶಗಳಲ್ಲಿ ಹೊಸ ಸಂಚಲನವನ್ನು ಉಂಟು ಮಾಡಿದ್ದು, ಶೀಘ್ರದಲ್ಲೇ ಬಿರುಸಿನ ಪ್ರಚಾರ ಕೈಗೊಳ್ಳುತ್ತೇವೆ ಎಂದರು.
ಪಾರ್ಟಿಯಿಂದ ಪ್ರಪ್ರಥಮವಾಗಿ ನಾವು ಇಪ್ಪತ್ತೈದು ವರ್ಷದಿಂದ ದುಡ್ಕೊಂಬಂದಿದ್ದೀವಿ ಪಾರ್ಟಿಯಿಂದ. ನಮಗೂ ಒಳ್ಳೆ ಸಂಘಟನಾ ಕಾರ್ಯದರ್ಶಿಯಾಗಿ ಸೋಂಪುರ ಹೋಬಳಿ ಕೊಟ್ಟಿದ್ದಾರೆ. ಆಮೇಲೆ ನಮಗೆ ನಾಯಕರು ಚೆನ್ನಾಗಿದ್ದಾರೆ. ಜಗದೀಶ್ ಚೌಧರಿ ಅಣ್ಣವರಾಗಿರ್ಬೋದು, ಮುರಳಿ ಅಣ್ಣವರಾಗಿರ್ಬೋದು, ಚೆನ್ನಾಗಿದ್ದಾರೆ. ಅದಕ್ಕೆ ಇವತ್ತು ನಮ್ಮ ಹೋಬಳಿಯಿಂದ ಸುಮಾರು ನಲವತ್ತೊಂದು ಕಾರಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಪಂಚಾಯತಿಯಿಂದ ಏಳು ಕಾರಲ್ಲಿ ಹೋಗ್ತಾ ಇದ್ದೀವಿ. ಇನ್ನೂ ಬರೋರಿದ್ದರು, ವೆಹಿಕಲ್ಗಳು ಸಮಸ್ಯೆ ಆಗಿರೋ ದೆಸೆ ಜನ ಬಂದಿಲ್ಲ. ಅವ್ರನ್ನೆಲ್ಲ ಈಗ ಮುಂದೆ ಚುನಾವಣೆಗೆ ಸಂಘಟನೆ ಮಾಡ್ಕೊಂಡು ಅವ್ರನ್ನ ಮುಂದುವರ್ಸ್ಕೊಂಡೋಗಿ ಇನ್ನೂ ಪಾರ್ಟಿನ ಮುಂದೆ ಬೆಳೆಸ್ತೀವಿ. ನಮಗೆ ನರೇಂದ್ರ ಮೋದಿಯವರ ಆಶೀರ್ವಾದ ಬೇಕು. ಅದರಿಂದ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ.
ಇನ್ನು ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂವಿ ನಾಗರಾಜ್, ಬಿಜೆಪಿ ಹೋಬಳಿ ಅಧ್ಯಕ್ಷರಾದ ಮುರಳೀಧರ್, ಚೇನವಳ್ಳಿ ಮಂಜುನಾಥ್, ಜೆಡಿಎಸ್ ಹೋಬಳಿ ಅಧ್ಯಕ್ಷ ಮೋಹನ್ ಕುಮಾರ್, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಶೃಂಗೇಶ್, ಆನಂದ್ ಸೇರಿದಂತೆ ಇತರರು ತೆರಳಿದರು. Maruti, C T V news, Nelamangala.
Bharat ಮಾತಾ ಕಿ, ಜನತಾ ಪಾರ್ಟಿ ಕೆ, ಜೆಡಿಎಸ್ ಪಕ್ಷಕ್ಕೆ. ನರೇಂದ್ರ ಮೋದಿ ಅವರಿಗೆ.